ಆಸ್ಪತ್ರೆ ಬಿಲ್ ಕಟ್ಟಲು ಭಿಕ್ಷೆ ಬೇಡಿದ ತಾಯಿ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್. ಬದುಕಿರುವ ಮಗುವನ್ನ ಸತ್ತಿದೆ ಎಂದು ಗ್ರಾಮಸ್ಥರ ಬಳಿ ಭಿಕ್ಷಾಟನೆ ನಡೆಸಿದ್ರ ಮಹಿಳೆ. ಬೃಂದಾವನ ಆಸ್ಪತ್ರೆಗೆ ಕಳಂಕ ತರುವ ಷಡ್ಯಂತ್ರಕ್ಕೆ ಬಲಿಯಾದ್ರ ಮಗುವಿನ ಪೋಷಕರು. ರಸ್ತೆ ಅಪಘಾತದಲ್ಲಿ ಗಾಯಗೊಂಡ ಮಗುವಿಗೆ ಚಿಕಿತ್ಸೆ ನೀಡಿದ್ರು ತಪ್ಪು ಸಂದೇಶ ರವಾನೆ. ಮೈಸೂರು ಜಿಲ್ಲೆ ನಂಜನಗೂಡಿನ ಹೆಡತಲೆ ಗ್ರಾಮದಲ್ಲಿ ಭಿಕ್ಷೆ ಬೇಡಿದ್ದ ಮಗುವಿನ ದೊಡ್ಡಮ್ಮ. 25,000 ಪಾವತಿಸಿ ಮಗುವನ್ನು ಡಿಸ್ಚಾರ್ಜ್ ಮಾಡಿದ್ರು 1.5 ಲಕ್ಷ ಎಂದು ಹೇಳಿದ್ಯಾಕೆ? ಗ್ರಾಮಸ್ಥರಿಗೆ ಮಗು ಸತ್ತಿದೆ ಎಂದು ಭಿಕ್ಷಾಟನೆ, ಸತ್ತ ಮಗುವಿಗೆ ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ್ಹೇಗೆ? ಕಳೆದೆರಡು ದಿನಗಳಿಂದ ಭಾರೀ ಚರ್ಚೆಯಲ್ಲಿದ್ದ ಮೈಸೂರಿನ ಬೃಂದಾವನ ಆಸ್ಪತ್ರೆಯು ಬಹಳ ಸುದ್ದಿಯಾಗಿತ್ತು. ಅಪಘಾತದಲ್ಲಿ ಗಾಯಗೊಂಡ ಮಗುವಿನ ಚಿಕಿತ್ಸೆಗೆ ಬೃಂದಾವನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಮಗು ಸಾವು ಬದುಕಿನ ನಡುವೆ ಹೋರಾಟ ನಡೆಸಿದ್ದು ಒಂದೆಡೆಯಾದ್ರೆ, ಇತ್ತ ಮಗುವಿನ ದೊಡ್ಡಮ್ಮ ಸ್ವಗ್ರಾಮಕ್ಕೆ ತೆರಳಿ ಮಗು ಸಾವನ್ನಪ್ಪಿದೆ, ಚಿಕಿತ್ಸೆ ಹಣ ಪಾವತಿಸಿದ್ರೆ ಮಾತ್ರ ಮಗುವನ್ನ ನೀಡುವುದಾಗಿ ಹೇಳ್ತಿದ್ದಾರೆ ಎಂದು ಹಣಕ್ಕಾಗಿ ಮನೆ ಮನೆ ಭಿಕ್ಷಾಟನೆ ಮಾಡಿ ಹಣ ಸಂಗ್ರಹಿಸಲು ಯತ್ನಿಸಿರುವ ವಿಡಿಯೋ ಭಾರಿ ವೈರಲ್ ಆಗಿತ್ತು. ಆದ್ರೆ ಅಸಲಿ ಎತ್ತೇನು ಅಂದ್ರೆ, ಮಗು ಜೀವನ್ಮರಣದ ನಡುವೆ ಹೋರಾಟ ನಡೆಸ್ತಿತ್ತು. ಬೃಂದಾವನ ಆಸ್ಪತ್ರೆ ವೈದ್ಯರು ಯಾವುದೇ ಹಣಕ್ಕೂ ಡಿಮ್ಯಾಂಡ್ ಮಾಡದೆ ತಮ್ಮ ವೈದ್ಯಕೀಯ ಸೇವೆ ಮಾಡ್ತಿದ್ರು. ನಿಜಕ್ಕೂ ಊರಿನ ಜನರ ಬಳಿ ಭಿಕ್ಷೆ ಬೇಡಿರುವ ವಿಷಯವೇ ಆಸ್ಪತ್ರೆ ವೈದ್ಯರಿಗೆ ತಿಳಿದಿಲ್ಲ. ಮಗುವಿನ ಚಿಂತಾಜನಕ ಸ್ಥಿತಿಯನ್ನು ಪೋಷಕರಿಗೆ ತಿಳಿಸಿ ಹೇಳಿದ್ರು. ಮಗುವನ್ನ ನೋಡಲು ಅನುವು ಮಾಡಿಕೊಟ್ಟಿದ್ರು. ಆದ್ರೆ ಇದೆಲ್ಲವನ್ನ ಮರೆ ಮಾಡಿ ಆಸ್ಪತ್ರೆ ಸಿಬ್ಬಂದಿ ಸ್ಪಂದಿಸುತ್ತಿಲ್ಲ, ಸತ್ತ ಮಗುವಿನ ದೇಹ ನೀಡಲು ಹಣ ಕೇಳ್ತಿದ್ದಾರೆಂದು ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದ ಮಗುವಿನ ಸಂಬಂಧಿಕರು.
ಡಾಕ್ಟರ್ ಏನಂತ ಹೇಳಿಲ್ವಾ? ಡಾಕ್ಟರ್ ಏನು ಕೇಳಿಲ್ವ? ಮಗಿಗೆ ಏನಾಗಿದೆ ಏನು ಅಂತ ಕೇಳಿಲ್ವ ನೀವು?
ಎಷ್ಟೇ ನಂಗೆ ಗೊತ್ತೈತೆ ಭಾಗ್ಯಕ್ಕೆ
ನಿನ್ನ ಹೆಸರೇನವ?
ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಯ್ತಿದ್ದಾಗ ಆಕ್ಸಿಡೆಂಟ್ ಆಗೋಯ್ತಂತ. 5:30ಲ್ಲಿ ಮಂಜುನಾಥಲ್ಲಿ ಬಂದದ್ದು ನಾನು. 5:30ಗೆ ಆಕ್ಸಿಡೆಂಟ್ ಆಗೋಗಿತ್ತು. ನಾನು ಮನೆಗೆ ಬರೋ ತನಕ ಬೀಗ ಹಾಕಿದಕ್ಕ ಎಲ್ಲಿಗೋದ್ರು ಅನ್ನಗಂಟ ನಿನ್ನ ಮಗಳೇ ಬದ್ನೋಳಲ್ಲಿ ಆಕ್ಸಿಡೆಂಟ್ ಆಗೋಗಳ, ಮಗು ತೀರೋಗದ ಇಲ್ಲೇನೆ ತಕೊಂಡು ಹೋಗಾರ ಆಂಬುಲೆನ್ಸಲ್ಲಿ ಹೋಗಿ ಅಂತ ಹೇಳಿದ್ರಪ್ಪ. ಹೋಗ್ಗಂಟ ಅದಿಲ್ಲ ಅಲ್ಲೊಂದು ಹಾಸ್ಪಿಟ್ಲ್ ಅದಲ್ಲಪ್ಪ, ಅಲ್ಲಿ ಕರ್ಕೊಂಡು ಹೋಗಿರೋ ಗಂಟ ನನ್ನ ಮಗುನ ಆಂಬುಲೆನ್ಸಿಂದ ಎತ್ತೆಗಂದಿಲ್ದೆಯಾ ಮಗು ಎತ್ಕೊಂಡು ತಾಯಿ ಬಿಟ್ಬಿಟ್ಟಿದ್ರು. ತಾಯಿನೂ ಮಗುನು ಇಲ್ಲಿ ಕಳ್ಸ್ಬಿಟ್ರು, ಅವ್ರು ಶಿಫ್ಟ್ ಮಾಡಿದ್ರು. ಇಲ್ಲಿ ಕೆಳಗಂಟ.
ಬೃಂದಾವನ ಆಸ್ಪತ್ರೆ ಚಿಕಿತ್ಸೆಗೆಂದು ಭಿಕ್ಷಾಟನೆ ಮುಗಿದ್ಮೇಲೆ ಮಗುವನ್ನ ಒತ್ತಾಯ ಪೂರ್ವಕವಾಗಿ ಡಿಸ್ಚಾರ್ಜ್ ಮಾಡಿಸಿಕೊಂಡು ಕೆಆರ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಅಡ್ಮಿಟ್ ಮಾಡಿದ 10 ಗಂಟೆಗಳ ಅಂತರದಲ್ಲಿ ಮಗು ಇಹಲೋಕ ತ್ಯಜಿಸಿದೆ.
ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಮಗುವಿನ ಪೋಷಕರು ಹೇಳಿದಂತೆ ಮಗು ಬೃಂದಾವನ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರೆ ಕೆಆರ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಳ್ತಿದ್ರ ಎಂಬುದನ್ನ ನೀವು ಗಮನಿಸಲೇಬೇಕು.
ಸಿಂಪಲ್ ಲಾಜಿಕ್ ನೋಡ್ಕೊಂಡ್ರೆ KR hospital ಸೇರಿಕೊಂಡು ಮಾರನೇ ದಿವಸ ಬೆಳಗ್ಗೆ ಆ ಮಗು ತೀರ್ಕೊಂಡಿರೋವಂಥದ್ದು.
ಅಂದರೆ ಈ ಸುಳ್ಳು ಆರೋಪನ ಫಸ್ಟ್ ಸ್ಪ್ರೆಡ್ ಮಾಡಿದವ್ರ ವಿರುದ್ಧ ಏನಾದ್ರು ಕ್ರಮ, ಕಾನೂನು ಕ್ರಮ?
ಅಲ್ಲ, ಅದು ನಾವು ಮೀಟಿಂಗ್ ಕರೆದು ನಮ್ಮ ಆಡಳಿತ ಮಂಡಳಿ ಜೊತೆ ಚರ್ಚೆ ಮಾಡಿ ಅದನ್ನು ಮುಂದಿನ ನಡೆ ಏನು ಅಂತ ನಾವು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಡಿಸ್ಚಾರ್ಜ್ ಆಗ್ಬೇಕಾದ್ರೆ ಏನಾರು ಬಿಲ್ ಪೇ ಮಾಡಿದ್ರಾ ಇಲ್ಲ ಮನೆ ಹತ್ರ ಫ್ರೀಯಾಗಿ?
ಅಲ್ಲ, ಮೆಡಿಸನ್ ಏನು ತೊಗೊಂಡಿದ್ರು ಸರ್, ನಾವು ಏನು ಅದು ಮೆಡಿಸನ್ ಬಿಟ್ಟು ನಾವಿನ್ನು ಯಾವುದೂ ಇಲ್ಲ. ಆಮೇಲೆ ಫಸ್ಟ್ ಆಫ್ ಆಲ್ 1,80,000 ಅವೆಲ್ಲ ಇಲ್ಲವೇ ಇಲ್ಲ. ಆ ಮಗುದು ಕೇವಲ 49,000 ರೂಪಾಯಿ ಅಷ್ಟೇ ಬಿಲ್ ಆಗಿದ್ದು. ಅದನ್ನು ಕೂಡ ಪ್ಲಸ್ ತಾಯಿದು ಎರಡನ್ನೂ ಇದು ಮಾಡಿ ನಾವು 1,15,000 1,20,000 ಏನೋ ಬರುತ್ತೆ, ಅಷ್ಟನ್ನು ನಾವು ಯಾವುದನ್ನು ಕಟ್ಟಿಸ್ಕೊಳ್ದೇನೆ ಅವ್ರನ್ನ KR hospital shift ಮಾಡಿದ್ವಿ.
ಬಂದಾಗಲೇ ತುಂಬ ಕ್ರಿಟಿಕಲ್ ಇದ್ದಿದ್ದರಿಂದ ICU ಅಡ್ಮಿಷನ್ನೇ ಆದಿತ್ತು. ಫಸ್ಟ್ ಟೈಮ್ ICUಗೇ ಬಂದಿದ್ದು. ಬಂದಾಗಲೇ ಮಗು ತುಂಬ ಕ್ರಿಟಿಕಲ್ ಇತ್ತು. ಸೊ ಹಾಗಾಗಿ ಫಸ್ಟೇ ಬರ್ತಿದ್ದಂಗೆ ಆಚೆ KR ಹಾಸ್ಪಿಟ್ಲಲ್ಲೇ ಬಾಯಿಗೆ ಟ್ಯೂಬೆಲ್ಲ ಹಾಕಿದ್ರು. ಡೈರೆಕ್ಟಾಗಿ ನಾವು ಬಂದಮೇಲೆ ವೆಂಟಿಲೇಟ್ರಿಗೆ ಹಾಕಿದ್ವಿ. ಒಬ್ಬರು ವೆಂಟಿಲೇಟ್ರ್ ಮೇಲೆ ಹೋಗ್ತಿದ್ದಾರೆ ಇದ್ದಾರೆ ಅಂದರೆ ಮಗು ಕಂಡೀಷನ್ ಯೂಶ್ವಲಿ, ಮಗು ಅಂತಲ್ಲ ಯಾರೇ ಪೇಷಂಟ್ ಆದರೂ ತುಂಬ ಕ್ರಿಟಿಕಲ್ ಸೀರಿಯಸ್ ಇರೋರನ್ನೇ ವೆಂಟಿಲೇಟರ್ ಮೇಲೆ ಹಾಕೋದು. ಬಂದಾಗಲೇ ಮಗು ಕಂಡೀಷನ್ ತುಂಬಾ ಸೀರಿಯಸ್ ಇತ್ತು. ಇದನ್ನು ನಾವು ಎಲ್ರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಪೇಷಂಟ್ ಅಂದರೆ ಮಗು ರಿಲೇಟಿವ್ಸ್ ಯಾರಿದ್ದರು ಅವ್ರಿಗೆಲ್ಲರಿಗೂ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ ಅದು ಡಾಕ್ಯುಮೆಂಟು ಮಾಡಿದ್ವಿ. ನಮ್ಮದ್ರಲ್ಲಿ ಪ್ರೋಟೋಕಾಲ್ ಇರ್ತದೆ, ಮಗು ಕಂಡೀಷನ್ ನೋಡಿದ್ಮೇಲೆ ಅದು ಪೇರೆಂಟ್ಸಿಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು, ಕೌನ್ಸಿಲಿಂಗ್ ಹೇಗೆ, ಅದು ಡಾಕ್ಯುಮೆಂಟೇಷನ್ ಹೇಗೆ ಎಲ್ಲ ಇರ್ತದೆ. ಅದ್ರ ಪ್ರಕಾರ ಚಾಚೂ ತಪ್ಪದಂಗೆ ಎಲ್ಲನೂ ಮಾಡಿದ್ದೀವಿ.
ಸ್ವಗ್ರಾಮದವರೋರ್ವರು ಹೇಳಿದ ಅಸಲಿ ಕಥೆ ಏನಂದ್ರೆ, ಮಗುವಿನ ಚಿಕಿತ್ಸೆಗೆ ಇವರ ಬಳಿ ಹಣವಿರಲಿಲ್ಲ, ಅದಕ್ಕಾಗಿ ಗ್ರಾಮಸ್ಥರ ನೆರವು ಕೇಳಿದ್ದಾರೆ. ಆದ್ರೆ ಬದುಕಿರುವ ಮಗುವನ್ನ ಸತ್ತಿದೆ ಎಂದು ಸುಳ್ಳು ಹೇಳಿದ್ದೇಕೆ? ಕೇವಲ ಔಷಧಿಗಳಿಗೆ ಮಾತ್ರ ಹಣ ಪಾವತಿಸಿ ಚಿಕಿತ್ಸೆ ಹಣ ರಿಯಾಯಿತಿ ಕೊಟ್ಟರು ಜನರಿಗೆ ತಪ್ಪು ಮಾಹಿತಿ ನೀಡಿದ್ದೇಕೆ? ಆಸ್ಪತ್ರೆ ವಿರುದ್ಧ ಷಡ್ಯಂತ್ರಕ್ಕೆ ಈ ಪೋಷಕರನ್ನ ದಾಳವಾಗಿ ಬಳಸಿಕೊಂಡ್ರ ಎಂಬ ಅನುಮಾನಗಳು ನಮ್ಮನ್ನ ಕಾಡ್ತಿವೆ ಎಂದಿದ್ದಾರೆ.
ಹಾಸ್ಪಿಟ್ಲ್ ಬಿಲ್ಗೆ ಎಷ್ಟು ಬೇಕಾಗುತ್ತೆ, ಆ ದುಡ್ಡನ್ನ ಹೆಂಗೂ ಇಲ್ಲ ನಮ್ಮ ಹತ್ರ ದುಡ್ಡು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಾಡ್ಬಿಡ್ತಾರೆ, ಯಾರಿಗೂ ನಮಗಂತೂ ಅರಿವು ಗೊತ್ತಿರಲ್ಲ ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ. ಮಗು ಸತ್ತೋಗಿದೆ, ಹೆಣ ತರಕ್ಕೆ ದುಡ್ಡು ಬೇಕು ಅಂದ್ಬಿಟ್ಟು ಒಂದು ಕ್ರಿಯೇಟ್ ಮಾಡ್ಕೊಂಬಿಟ್ಟು ಹಣ ವಸೂಲಿ ಮಾಡ್ತಾರೆ ಇಡೀ ಗ್ರಾಮದಲ್ಲಿ. ಇಡೀ ಗ್ರಾಮಸ್ಥರಲ್ಲಿ ಯಾರಿಗೆ ಆದ್ರೂ ಇದು ಮನಕುಲುಕುವ ಘಟನೆ. ಯಾಕೆ ಅಂತಂದರೆ ಮಗು ಸತ್ತೋಗಿರೋ ಹೆಣ ತರಕ್ಕೆ ದುಡ್ಡು ಬೇಕು ಅಂತಂದರೆ ಎಲ್ಲರಿಗೂ ನೋವಿನ ಸಂಗತಿ. ಈ ವರ್ಡ್ನ ಕೇಳಿದವ್ರು ಯಾರೇ ಆದ್ರೂ ಯಾವುದು ಇನ್ನು ಮುಂದಕ್ಕೆ ಏನೂ ಯೋಚನೆ ಮಾಡಲ್ಲ. ಹೆಣ ಕೊಡೋದಕ್ಕೆ ಯೋಚನೆ ಮಾಡ್ತಾರೋ ಅಂಥ ಕೆಟ್ಟ ಹಾಸ್ಪಿಟ್ಲ್ ಯಾರು ಯಾವುದು ಅಂಥದ್ದೇನು ಈ ಥರ ಯೋಚನೆ ಮಾಡ್ತಾರೆ ಹೊರತು ಅಲ್ಲಿ ಏನಾಗಿದೆ ಅಂತ ವಾಸ್ತವನೇ ತಿಳ್ಕೊಂಡಿರೋದಿಲ್ಲ. ವಾಸ್ತವತೆ ಇಷ್ಟೇ ಸರ್, ಯಾವುದೇ ಆಸ್ಪತ್ರೆ ಸಿಬ್ಬಂದಿ ಆಗಲಿ ಯಾರೇ ಆಗಲಿ ನಮ್ಗೆ ಹಣ ಕೊಟ್ಬಿಡಿ ನಿಮ್ಮ ಮಗು ಕರ್ಕೊಂಡೋಗಿ ಅಂತ ಹೇಳೇ ಇಲ್ಲ. ಮಗು ಡೆತ್ತೇ ಆಗಿರಲಿಲ್ಲ. ಇವರೆಲ್ಲ ಬರ್ತಾರೆ, ಹಣ ವಸೂಲಿ ಮಾಡಿರೋದನ್ನು ತಗೊಂಡು ಬಂದ್ಬಿಟ್ಟು ನಾವು ಹಣ ಕಟ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾರೆ, ICUನಲ್ಲಿ ನೋಡ್ತಾರೆ, ನಾವು ನೋಡೇ ಇಲ್ಲ, ನಮ್ಮನ್ನು ಬಿಟ್ಟೇ ಇಲ್ಲ, ಇದೆಲ್ಲ ಸುಳ್ಳು ಕತೆ. ಯಾಕಂದರೆ ಹಾಸ್ಪಿಟ್ಲಲ್ಲಿ ಎಲ್ಲ CCTVನಲ್ಲಿ ರೆಕಾರ್ಡ್ ಆಗ್ತದೆ. ಇವು ಎಲ್ಲ ಒಂದು ಸಣ್ಣ ಆಫೀಸಲ್ಲೇ CCTV ಇರ್ತದೆ ಅಂದರೆ ಅಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, ಅಲ್ಲೆಲ್ಲನೂ ನೋಡಿದ್ದಾರೆ. ಹೋಗಿ ಮಾತಾಡಿ ಆ ಸಂದರ್ಭದಲ್ಲಿ ಕ್ಷೇತ್ರದ MLA ಅವರು ದರ್ಶನ್ ಧ್ರುವನಾರಾಯಣ್ ಅವರು ಮತ್ತು ಮಾಜಿ MP ಅವರು ಪ್ರತಾಪ್ ಸಿಂಹ ಅವರೆಲ್ಲರೂ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಹೇಳಿರ್ತಾರೆ.
ಕಡು ಬಡವರಿದ್ದಾರೆ, ಹೆಲ್ಪ್ ಮಾಡಿ ಅಂತ. ಅವ್ರಿಗೂ ಸಹ ಗೊತ್ತಿರಲ್ಲ ಇವ್ರು ಭಿಕ್ಷೆ ಎತ್ತಿದ್ದೀವಿ, ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ, ಈ ವಿಚಾರ ಅವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವರು ಎಲ್ಲ ಹೇಳಿದ್ಮೇಲೆ ವೈದ್ಯಾಧಿಕಾರಿಗಳು ಹೇಳ್ತಾರೆ, ಡಾಕ್ಟರ್ ರವೀಂದ್ರನಾಥ್ 85,000 ರುಪೀಸ್ ತನಕ ಕೊಟ್ಬಿಟ್ಟು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆದರೆ ವಿಚಾರ ಸಂಪೂರ್ಣ ವಿವರಣೆ ಗೊತ್ತಾದಾಗ ಅವ್ರು ಹೇಳೋದಿಷ್ಟೇ, ಇಲ್ಲ ಮಗುಗೆ ನಮ್ಮಿಂದ ಏನಿದೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ, ನಿಮ್ಮ ಒತ್ತಡದ ಮೇರೆಗೆ ನೀವು ಕರ್ಕೊಂಡು ಹೋಗ್ತೀವಿ ಅಂತ ನಾವು ಕಳಿಸ್ಕೊಡ್ತೀವಿ, ನಮಗೇನು ಅಮೌಂಟ್ ಬೇಡ ಅಂತಲೇ ತಿಳಿಸ್ತಾರೆ ಡಾಕ್ಟ್ರು. ಫೋನಲ್ಲೇ ಹೇಳ್ತಾರೆ. ಅದಾದಮೇಲೆ ಮ್ಯಾನೇಜ್ಮೆಂಟು ಒಪ್ಕೊಳ್ಳುತ್ತೆ. ಈಗ ಕೊನೆಯಲ್ಲಿ ಏನಾಗ್ತು, ಇವು ಇಷ್ಟರಲ್ಲಿ ಎಲ್ಲ ಮೀಡಿಯಾದವ್ರನ್ನ ಕರೆಸಿ ನಮ್ಗೆ ಹಾಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಒಳಗಡೆ ಬಿಟ್ಟಿಲ್ಲ, ನಮ್ಮನ್ನು ನೋಡಿ ಇದು ಮಾಡಿದ್ರು, ಅದನ್ನು ಮಾಡಿದ್ರು, ಇದನ್ನೆಲ್ಲ ಸುಳ್ಳು ಸುದ್ದಿ. ಅವ್ರದ್ದು ಕಾನ್ಸೆಪ್ಟ್ ಇದ್ದದ್ದು ಒಂದೇ, ಹಾಸ್ಪಿಟ್ಲ್ ಬಿಲ್ನ ಕಂಪ್ಲೀಟಾಗಿ ಕಟ್ಟಬಾರ್ದು.
ಆಲ್ರೆಡಿ ರವೀಂದ್ರ ಸರ್ ಫೋನಲ್ಲಿ ಅಥವಾ ತಮಗೆ ಮತ್ತು ಅವ್ರಿಗೆ ಮ್ಯಾನೇಜ್ಮೆಂಟ್ಗೆ ಇನ್ಫಾರ್ಮ್ ಮಾಡಿದ್ರಲ್ಲ ಸರ್?
ಹೌದು ಸರ್, ಖಂಡಿತವಾಗಿ ಮಾಡಿದರು ಸರ್.
ಮಾಡಿದರು. ಅದನ್ನು ಕಮ್ಯುನಿಕೇಟ್ ಮಾಡಿದ್ರೂ ಕೂಡ
ಕಮ್ಯುನಿಟಿ ವೇಟ್ ಮಾಡಿದ್ರು ಮಾಡೋದು ಏನಂತಂತಂದರೆ, ಅವರು ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡಿಕೊಟ್ಟಿದ್ರು. MLA MP ಎಲ್ಲ ಫೋನ್ ಮಾಡಿದಾಗ ನಮ್ಮಿಂದ ಏನಾಗುತ್ತೆ, ನಮ್ಗೆ ಲಾಭ ಬೇಡ, ಎಕ್ಸ್ಪೆನ್ಸ್ ಏನಾಗಿದೆ ಅದನ್ನು ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ಇವ್ರ ಉದ್ದೇಶ ಏನಾಯಿತು ಅಂದರೆ, ನಾವು ಯಾವುದೇ ಕಾರಣಕ್ಕೂ ಕಟ್ಟೋದು ಬೇಡ, ನೀವೇ ದಫಾನ್ ಮಾಡ್ಕೊಳ್ಳಿ ಅಂದರೆ ನಮಗೆ ಕೊಟ್ಬಿಡ್ತಾರೆ. ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಜನನ ಸೇರ್ಸೋಕೆ ಶುರು ಮಾಡಿದ್ರು. ಅದರಲ್ಲಿ ಯಾರೋ ಒಬ್ಬರು ಮೀಡಿಯಾದವ್ರು ಕರೆಸಿದ್ರು, ಗೊಳೋ ಅಂತ ಹೇಳೋಕ್ಕೆ ಶುರು ಮಾಡಿದ್ರು. ಆ್ಯಕ್ಚುಲಿ ಮೊನ್ನೆ ಮೀಡಿಯಾದಲ್ಲಿ ಮಾತಾಡಿದ್ರಲ್ಲ ಮಹಿಳೆ, ಅವ್ರು ಬಂದದ್ದೇ ಅವತ್ತು. ಇದು ನೋವಿನ ಸಂಗತಿ. ಅಲ್ಲಿ ಯಾರ್ಯಾರು ಮಾತಾಡಿದ್ರು ಅವ್ರು ಯಾರೂ ಅಲ್ಲಿ ತನಕ ಆಕ್ಸಿಡೆಂಟ್ ಆದ ಟೈಮಿಂದ ಫೈನಲ್ ತನಕ ಒಬ್ಬರು ಬಂದವರೇ ಇಲ್ಲ. ಅದನ್ನು ನೋಡಿದವ್ರುಗಳಿಗೆ ಮಾತ್ರ ಅದ್ರದ್ದು ನೋವು ಗೊತ್ತು. ನಾವು ಕಣ್ಣಿಂದ ನೋಡಿದ್ದೀವಿ, ನಾವು ಮಗುನ ಹೋಗಿ ನೋಡಿದ್ದೀವಿ. ಅದನ್ನು ಯಾವುದನ್ನು ಬೇಕೋ ನೀವು ಪರಿಶೀಲನೆಗೊಳಿಸಿ. ಯಾಕೆಂತಂದರೆ ನಾನು ಹೇಳಿದ್ದನ್ನೇ ನಂಬ್ಕೋಬೇಕು ಅಂತೇನಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ CCTV footage ತೊಗೊಳ್ಳಿ, ಎಲ್ಲನೂ ಸಿಗ್ತದೆ ಏನಾಗಿದೆ ಅಂತ, ಮಗು ಟ್ರೀಟ್ಮೆಂಟ್ ಏನಾಗಿದೆ ಅದನ್ನೆಲ್ಲನೂ ಗಮನಿಸಿದ್ರೆ ಎಲ್ಲನೂ ಅರ್ಥ ಆಗ್ತದೆ. ಫೈನಲಾಗಿ ಇಷ್ಟೆಲ್ಲ ಮಾಡಿ ಗಲಾಟೆ ಮಾಡಿದ್ರು, ಎಲ್ಲ ಆಯಿತು. ಹಾಸ್ಪಿಟ್ಲ್ನವರು ಹಾಸ್ಪಿಟಲ್ ಬಿಲ್ನ 1 ರೂಪಾಯಿನೂ ಸಹ ತಗೊಂಡಿಲ್ಲ. ಇವ್ರು ಪೇಮೆಂಟ್ ಮಾಡಿದ್ದೀವಿ ಅಂತ ಯಾರು ಹೇಳ್ಕೊತಾರೆ ಅದ್ರ ಮಾಡಿದ್ದಾರೆ. ಯಾವುದಕ್ಕೆ ಫಾರ್ಮಸಿ ಬಿಲ್ ಅದು ಸಪ್ರೇಟ್ ಇರ್ತದೆ. ಸೊ ಫಾರ್ಮಸಿಗೆ 24,000 ಸಮಥಿಂಗ್ ಪೇಮೆಂಟ್ ಮಾಡಿದ್ದಾರೆ. ಬಿಟ್ಟರೆ ಹಾಸ್ಪಿಟ್ಲ್ನವರು ಮಗು ತಾಯಿಗೋಸ್ಕರ ತಂದ ಬ್ಲಡ್ಗಾಗಲಿ, ICU ಚಾರ್ಜ್ಗಾಗಲಿ, ಮಗು ವೆಂಟಿಲೇಟ್ರ್ ಚಾರ್ಜ್ಗಾಗಲಿ, ಟ್ರೀಟ್ಮೆಂಟ್ ಚಾರ್ಜ್ಗಾಗಲಿ, CT ಸ್ಕ್ಯಾನ್ಗಾಗಲಿ, ಯಾವುದೇ ವೆಚ್ಚಗಳು ಅಂದರೆ ಆಸ್ಪತ್ರೆ ವೆಚ್ಚಕ್ಕೆ ಸಂಬಂಧಪಟ್ಟಾಗೆ 1 ರೂಪಾಯಿನೂ ತಗೊಳ್ಳದೇನೆ ಅವ್ರನ್ನ ನಿಯತ್ತಾಗಿ ಒಂದು ಕುಟುಂಬದ ಇಂಥ ತೊಂದರೆ ಅನ್ನೋದು ವಿಚಾರ ತಿಳಿದ ತಕ್ಷಣ ಮಾನವೀಯತೆಗೆ ಸ್ಪಂದಿಸಿ ಅವರಷ್ಟೆಲ್ಲ ಸಹಾಯ ಮಾಡಿದ್ರು ನಮ್ಮ ಗ್ರಾಮದಿಂದ ಬಂದಂಥ ಒಂದಷ್ಟು ಜನ ಉದ್ದೇಶಪೂರ್ವಕವಾಗಿ ಈ ಹಣನ ಕಟ್ಟಬಾರ್ದು ಅನ್ನೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಈ ರೀತಿ ನೆಗೆಟಿವ್ ಇದನ್ನು ಮಾಡಿ ಹಾಸ್ಪಿಟಲ್ ರೆಪ್ಯುಟೇಷನ್ ಹಾಳು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮೊದಲು
ಯಾರ್ದೋ ಮಾತು ಕೇಳಿಕೊಂಡು, ಒಬ್ರದ್ದು ಅಥವಾ ಇಬ್ರದ್ದು ಮಾತು ಕೇಳ್ಕೊಂಡು ಇಡೀ ಗ್ರಾಮಸ್ಥರು ದುಡ್ಡು ಕೊಡ್ತಾರೆ, ಮಾನವೀಯತೆಯಿಂದ ದುಡ್ಡು ಕೊಡ್ತಾರೆ ಮಗುಗೋಸ್ಕರ.
ಹ್ಞೂ ಹೌದು ಹೌದು.
ಯಾರು ಆಸ್ಪತ್ರೆಗೆ ಫೋನ್ ಮಾಡೋದಾಗ್ಲಿ, ಮಾತಾಡೋದಾಗ್ಲಿ, ಅವರೇ ಬಂದು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡೋದಾಗ್ಲಿ, ನಿಜಾನ ಇದು ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಂಥ ಪ್ರಯತ್ನ ಯಾರು ಮಾಡಿಲ್ಲ.
ಕ್ರಾಸ್ ಚೆಕ್ ಯಾರೂ ಮಾಡೋದಕ್ಕೆ ರೆಡಿ ಇಲ್ಲ. ಇನ್ನೊಂದು ವಿಚಾರ ಏನಂದರೆ, ಮಗು ಜೀವಂತವಾಗಿದೆ ಅಂತಂದ್ರೂ ಸಹ ನೀವು ವೆಂಟಿಲೇಟ್ರ್ ತೆಗೆದ್ಬಿಟ್ರೆ ಮಗು ಸತ್ತೋಗುತ್ತೆ, ತೆಗೆದ್ಬಿಟ್ಟು ನಮಗೆ ಹೆಣ ಕೊಟ್ಬಿಡಿ, ನಾವು ದಫನ್ ಮಾಡ್ಕೋತೀವಿ ಅಂತ ಕೇಳ್ತಾಯಿದ್ರು.